ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ಪಂಜಾಬ್ನಲ್ಲಿ ಸಿಧು ಎನ್ನುವ ಕಾಮಿಡಿ ಪೀಸ್ಗೋಸ್ಕರ ದಶಕಗಳಿಂದ ಪಕ್ಷವನ್ನು ಕಟ್ಟಿದ ಅಮರೀಂದರ್ ಸಿಂಗ್ ಅವರನ್ನ ಕಾಂಗ್ರೆಸ್ ಹೈಕಮಾಂಡ್ ಒಂಥರ ಬಿಟ್ಕೊಟ್ಟಿದೆ, ಬಲಿ ಕೊಟ್ಟಿದೆ ಅನ್ಬಹುದೇನೋ. ಏನಾಗಿದೆ ಕಾಂಗ್ರೆಸ್ ನಾಯಕತ್ವಕ್ಕೆ?
ಇದೊಂದು ಬಹುದೊಡ್ಡ ಪ್ರಮಾದ ಅಂತ. ಕಾಂಗ್ರೆಸ್ ಪಕ್ಷ ಹೀಗೆ ಸದಾ ಪ್ರಮಾದಗಳನ್ನು ಮಾಡ್ತಾನೆ ಬಂದಂಥ ಪಕ್ಷ. ಕಾಂಗ್ರೆಸ್ಗೆ ಅದಕ್ಕಿಂತ ಮುಖ್ಯವಾಗಿ ನೆಹರು ಫ್ಯಾಮಿಲಿ ಏನಿದೆ ಅವರಿಗೆ ಒಂದು ಹುಚ್ಚುತನ ಇದೆ, ಭ್ರಮೆ ಇದೆ. ಇವತ್ತಿನ ರಾಜಕಾರಣ ಹೇಗಿದೆ ಅನ್ನುವುದರ ಅರಿವು ಅವರಿಗಿದ್ದಂತೆ ಕಾಣ್ತಾ ಇಲ್ಲ. ಸೊ ಒಂದು ಅಮರಿಂದರ್ ಸಿಂಗ್, ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ಎನ್ನುವ ಏನು ಜನ ಇದ್ದಾರೆ, ಇನ್ನೇನೋ ವರ್ಡ್ ಬಂದ್ಬಿಡುತ್ತೆ, ಹೇಳ್ಬಾರ್ದು ದೊಡ್ಡವರು. ಸೊ ಅವರಿಬ್ಬರಿಗೆ ಕಾಲಿಗೆ ಬಿದ್ದಿಲ್ಲ ಅನ್ನೋದು. ಅಂದರೆ ಅವರು ಕ್ಯಾಪ್ಟನ್ ಅಮರೇಂದರ್ ಸಿಂಗ್ ಸ್ವಾಭಿಮಾನಿ ನಾಯಕ, ಸುಮಾರು 50 ವರ್ಷಗಳ ರಾಜಕೀಯ ಬದುಕು ಅವರದ್ದು. ಕಾಂಗ್ರೆಸ್ಸನ್ನು ಬೆಳೆಸಿದವರು, ಜೀವ ತುಂಬಿದವರು, ಅಧಿಕಾರಕ್ಕೆ ತಂದವರು, ರಾಜೀವ್ ಗಾಂಧಿಗೆ ತುಂಬ ಹತ್ತಿರದಲ್ಲಿದ್ದಂಥವರು. ಆದರೆ ಅವರ ವಿರುದ್ಧದ ಏನಿದೆ, ಅವರ ವಿರುದ್ಧ ಯಾಕೋ ಒಂದು ರೀತಿಯ ವಿಚಿತ್ರವಾದ ಒಂದು ಅಸಹನೆ ಈ ನೆಹರು ಕುಟುಂಬದ ಎರಡು ಕುಡಿಗಳಿಗಿತ್ತು. ವಾಸ್ತವದ ಜ್ಞಾನ ಇಲ್ಲದ ಇರುವವರು ಅನ್ನೋದು ಈ ಪ್ರಕರಣ ತೋರಿಸಿದೆ. ಮೂರ್ಖತನ ಅನಿಸ್ತಾ ಇದೆ. ಯಾಕಂದರೆ ಜನವರಿ ಆರ್ ಫೆಬ್ರವರಿಯಲ್ಲಿ ಪಂಜಾಬ್ ಚುನಾವಣೆ ಬರ್ತಾ ಇದೆ. ಎಲ್ಲರೂ ಹೇಳಿದ್ದು captain Amarinder Singh winning horse ಅಂತ, ಅದು ಜಯಿಸುವ ಕುದುರೆ. ಆ ಜಯಿಸುವ ಕುದುರೆಯ ಕಾಲನ್ನು ಮುರಿಯಲಾಗಿದೆ ಈಗ. ಇದು ಕಳೆದ ಕೆಲವು ತಿಂಗಳುಗಳಿಂದ ಭಾಳ ಸತತವಾಗಿ ನಡೀತಾ ಇತ್ತು. ಅಮರೀಂದರ್ ಸಿಂಗನ ಬದಲಾಯಿಸಬೇಕು ಅಂತ ಅನ್ನಿಸಿದ್ದು ಮೊದಲಾದರೂ ಕೂಡ ಅದಕ್ಕೊಂದು ವೇದಿಕೆ ಸೃಷ್ಟಿ ಮಾಡಿದ್ದು ಆ ಕಾಮಿಡಿ ಪೀಸ್ ಯಾರ್ದೋ ಹೆಸರು ಹೇಳಿದ್ರಿ, ಕ್ರಿಕೆಟರಾಗಿ ಅವ್ರ ಬಗ್ಗೆ ನನಗೆ ಗೌರವ ಇದೆ. ನವಜೋತ್ ಸಿಂಗ್ ಸಿಧು ಅವರ ಕ್ರಿಕೆಟನ್ನು ನೋಡಿ ನಾನು ಭಾಳ ಇಷ್ಟಪಟ್ಟಿದ್ದೇನೆ. ಅವರ ಅಗ್ರೆಸಿವ್ ಬ್ಯಾಟಿಂಗನ್ನು ನೋಡಿ ಸಂತೋಷಪಟ್ಟಿದ್ದೇನೆ. ಇದು ಓಪನಿಂಗ್ ಬ್ಯಾಟ್ಸ್ಮನ್ ಆಗಿದ್ದರು. ಆದರೆ ರಾಜಕಾರಣ ಅನ್ನೋದು ಕ್ರಿಕೆಟ್ ಅಲ್ಲ. ಅದರಂತೆ ಅವರ ಕೆಲವು ಕಾಮಿಡಿ ಯಾವುದೋ ಪ್ರೋಗ್ರಾಮ್ನಲ್ಲಿ ಬರ್ತಿದ್ರು ಅವರು. ಅಲ್ಲ, ನಗದು ಚೆನ್ನಾಗಿರುತ್ತೆ, ಕೆರ್ಕೊಂಡಿರೋದು ಚೆನ್ನಾಗಿರುತ್ತೆ, ಇನ್ನೊಂದಿರುತ್ತೆ, ಅದಕ್ಕೆ ಓಕೆ. ರಾಜಕಾರಣಕ್ಕಲ್ಲ. ನವಜೋತ್ ಸಿಂಗು ಒಬ್ಬ ರಾಜಕಾರಣಿ ಆಗೋದಕ್ಕೆ ನಾಲಾಯಕಾದವನು ಅವರು ಇದುವರೆಗಿನ ರಾಜಕೀಯ ಬದುಕಲ್ಲಿ ತೋರಿಸಿದೆ. ಅವರು ಇಂಪ್ರೆಸಿವ್ ಆಗಿ ಮಾತಾಡ್ತಾನೆ ಅಂತ ಹೇಳ್ಬಿಟ್ಟು ಅವರ ಮಾತಿನಿಂದ ಪ್ರಭಾವಿತರಾಗ್ತಾರೆ ಅಂತ ಅಂದರೆ ಇದು ಮೂರ್ಖತನದ ಪರಮಾವಧಿ. ಯಾರದ್ದು?
ಕಾಂಗ್ರೆಸ್ ನಾಯಕರು.
ಕಾಂಗ್ರೆಸ್ ವರಿಷ್ಠರದ್ದು. ಈಗ ನೋಡಿ, ಈ ಪ್ರಿಯಾಂಕಾ ಮತ್ತು ರಾಹುಲ್ ಕಾಂಗ್ರೆಸ್ಸನ್ನು ನಾಶಪಡಿಸ್ತಾರೆ ಅಂತ ನನಗನ್ಸೋಕೆ ಪ್ರಾರಂಭ ಆಗಿದೆ. ಯಾಕೆಂದರೆ ಅವರಿಗೆ ಜವಾಬ್ದಾರಿ ಬೇಕಾಗಿಲ್ಲ, ಸುಖ ಬೇಕು. ಕಾಂಗ್ರೆಸ್ ಅಧ್ಯಕ್ಷತೆ ಬಿಟ್ಟು ಓಡೋದಂಥ ವ್ಯಕ್ತಿಯವರು ಅಧ್ಯಕ್ಷರಾಗಿದ್ದರು. ಈಗ ಬಂದು ಇನ್ನೊಂದು ಸ್ಟೇಟನ್ನು ಅವರು ನಾಶ. ಇದು ಕೇವಲ ಅಮರೀಂದರ್ ಸಿಂಗ್ ಅವರನ್ನ ಪದಚ್ಯುತಿ ಸೀಮಿತ ಅಲ್ಲ ಇದು. ಇದರ ಮೂಲಕ ಇದರಿಂದ ಉಂಟಾಗುವ ಪರಿಣಾಮಗಳೇನು ಅನ್ನೋದು ನಾವು ನೋಡಬೇಕು. ನವಜೋತ್ ಸಿಂಗ್ ಸಿದ್ದು ಏನಿದ್ದಾರೆ, ಅವರು ವಿವಾದಾತ್ಮಕವಾದ ಮನುಷ್ಯ. ಅವರು ಪಾಕಿಸ್ತಾನಕ್ಕೆ ಭೇಟಿ ಕೊಟ್ಟಿದ್ದು, ಇಮ್ರಾನ್ ಖಾನ್ ಅವರು ಪ್ರಧಾನಿ ಆದಾಗ ಹೋಗ ಅಪ್ಕೊಂಡು, ಅದಲ್ಲ ಬಾಜ್ವಾ ಅಂತ ಮಿಲಿಟ್ರಿ ಮುಖ್ಯಸ್ಥ, ಭಾರತದ ವಿರುದ್ಧ ಕೆರ್ಕಂಡು ಬರೋ ಅಂಥ ಮನುಷ್ಯ, ಅವನ್ನ ಆ ಪ್ರೀತಿಯಿಂದ ಅವನು ಅಪ್ಕೊಂಡಿದ್ದ ದೃಶ್ಯಗಳು ಮರೆಯೋಕ್ಕೆ ಸಾಧ್ಯ ಇಲ್ಲ. ಇನ್ನು ಕರ್ತಾರ್ಪುರ್ ಕಾರಿಡಾರ್ ಉದ್ಘಾಟನೆ ಸಂದರ್ಭದಲ್ಲಿ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಅವ್ರನ್ನ ಅಪ್ಕೊಂಡು ಅವ್ರನ್ನ ಶ್ಲಾಘನೆ ಮಾಡಿ ಬಂದಂಥವ್ರು. ಅಂಥ ವ್ಯಕ್ತಿ ಏನಿದ್ದಾರೆ, ಅಂಥ ವ್ಯಕ್ತಿಯನ್ನು ನೀವು ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ಮಾಡ್ತೀರಿ ಅಂದರೆ ನಿಮಗೆ ತಲೆ ಬುದ್ಧಿ ಇದೆಯಾ ಅಂತ. ಯಾಕಂದರೆ ಇಂಡಿಯಾದಲ್ಲಿ ಈಗ ದೇಶಪ್ರೇಮ ಅನ್ನೋದು ಯಾವ್ಯಾವುದೇ ರೀತಿ ವ್ಯಾಖ್ಯೆಗೆ ಬಳಕೆ ಆಗ್ತಾ ಇದೆ. ದೇಶಪ್ರೇಮ ಅನ್ನೋದನ್ನು ರಾಜಕೀಯ ಕಾರಣಕ್ಕಾಗಿ ಬೇರೆ ರೀತಿ ಇಂಥ ಸಿಚುವೇಶನ್ನಲ್ಲಿ ಇಂಥ ವ್ಯಕ್ತಿಯನ್ನು ನೀವು ಕಾಂಗ್ರೆಸ್ ಅಧ್ಯಕ್ಷ ಮಾಡಿದರೆ ಅದು ಕಾಂಗ್ರೆಸ್ ಡಿಸಾಸ್ಟರ್. ಅದು ಇದು ಕಾಂಗ್ರೆಸ್ ಸೋನಿಯಾ ಗಾಂಧಿಗೆ ವಯಸ್ಸಾಗಿದೆ, ಗೊತ್ತಾಗುತ್ತಾ ಇಲ್ಲ ಗೊತ್ತಿಲ್ಲ. ಅವ್ರು ನಿನ್ನೆ ಟ್ವೀಟ್ ಮಾಡ್ತಾರೆ, I am sorry Amarinder. ಪಕ್ಷ ಕಟ್ಟಿದವನಿಗೆ I am sorry ಅಂದ್ರೆ ಮುಗಿದೋಯ್ತು. ಅವನನ್ನು ಆ ರೀತಿ ಅವಮಾನಕರವಾಗಿ. ಯಾಕಂದರೆ ನಿನ್ನೆ ಅವರು ಮಾತಾಡಿದ್ದೇನಿದೆ, ಆ ಮಾತಾಡಿದ್ದು ಎಲ್ಲವುದನ್ನು ನೋಡಿ ಅಮರೀಂದರ್ ಸಿಂಗ್ ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾಗ ಅವರಿಗೆ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ನಾಯಕರು, ಮುಖ್ಯಮಂತ್ರಿಗಳು ಅವ್ರಿಗೆ ಗೊತ್ತಿಲ್ಲದಿದ್ದಾಗ 2 ಬಾರಿ ಶಾಸಕಾಂಗ ಪಕ್ಷದ ಸಭೆಯನ್ನು ಕರೀಲಾಗಿತ್ತಂತೆ ಡೆಲ್ಲಿ ಕರೆದ್ಬಿಟ್ಟು. ನಿನ್ನ ಮತ್ತು ಶಾಸಕಾಂಗ ಪಕ್ಷ ಸಭೆ ಕರೆದು ಅವ್ರು I am humiliated ಅಂದರು. ಯಾರಿಗಾದರೂ ಬೆನ್ನೆಲುಬು ಇರುವವರಿಗೆ ಹ್ಯುಮಿಲಿಯೇಷನ್ ಆಗುತ್ತೆ ಕಣ್ರಿ, ಒಂದು ಗೌರವ ಅದು. ಆ ಪಕ್ಷವನ್ನು ಪಂಜಾಬ್ದಲ್ಲಿ ಕಟ್ಟಿದ ಮನುಷ್ಯ, ನೀವು ಅವ್ರನ್ನ ನಿಮ್ಮ ಮನೆ ನಾಯಿ ಟೈಪ್ ನೋಡ್ತೀರೇನ್ರಿ ನೀವು? ಏನು ಪಕ್ಷ ಉಳ್ಸೋಕೆ ಬಂದಿದ್ದೀರಾ? BJP ನನಗೆ ಈ ಸಿಟ್ಟು ಬರೋದು ಯಾಕೆ ಅಂತಂದರೆ, ಕಾಂಗ್ರೆಸ್ ದುರ್ಬಲ ಆಗೋದು ಅಂದರೆ ಈ ದೇಶದ ಜನತಂತ್ರ ದುರ್ಬಲ ಆದಾಗೆ, ಸರ್ವಾಧಿಕಾರ ಬಲಗೊಂಡಾಗೆ. ಆ ಕಾರಣಕ್ಕೆ ನನಗೆ ಸಿಟ್ಟು ಬರ್ತಾ ಇದೆ, ನನ್ನ ಕನ್ಸರ್ನ್ ಇದೆ. ಇನ್ನೊಂದು ರಾಜ್ಯ ಕಳ್ಕೊಳ್ಳೋಂಗೆ ಮಾಡ್ತೀರಲ್ಲ ನೀವು. ಏನು ಬೇಕಾದರೂ ಪಂಜಾಬ್ನಲ್ಲಿ ಈಗ ಆಗ್ಬೋದು, ನೀವು ವಿನ್ ಆಗೋ ಒಂದು ಕಳ್ಕತ್ತಿರಲ್ಲ. ನಿಮ್ಗೇನಾದರೂ ಜ್ಞಾನ ತಿಳುವಳಿಕೆ ಇದೆಯೇನ್ರಿ? ಅಂಥ ನಾಯಕನ ಗೌರವದಿಂದ ಕರೆದು ಬೀಳ್ಕೊಡುಗೆ ಹೋಗ್ಬಿತ್ತು. CLP meeting ಕರಿತೀರಿ, ಮೀಟಿಂಗಿಗೆ ಅವನಿಗೆ ಚೀಫ್ ಮಿನಿಸ್ಟ್ರಿಗೆ ಗೊತ್ತಿರಲ್ಲ. ಆ ಸಿದ್ದು ತಗೋತೀರಿ, ಬಾಯಿ ಮನ ಮಾತಾಡ್ತಾನೆ ಅವನು. ಆ ಸಿದ್ದು ಹಿಂದೆ ಮುಂದೆ ಇಬ್ಬರು ಅಡ್ವೈಸರ್ ಅಂತ ತಗೋತಾನೆ, ಅವ್ರು ಹೋಗಿ ಜಮ್ಮು ಕಾಶ್ಮೀರದ ಬಗ್ಗೆ ಮಾತಾಡ್ತಾರೆ. ಜಮ್ಮು ಕಾಶ್ಮೀರದಲ್ಲಿ ನಾವೇನೋ ಇಂಡಿಯಾದವ್ರು ಮಾಡ್ತಿದ್ದೀವಿ ಅನ್ನೋ ಟೈಪ್ ಮಾತಾಡ್ತಾರೆ. ಅಂಥವ್ರು ಇಟ್ಕೊಂಡು ನೀವು ಇಟ್ಕೊಂಡು ಚುನಾವಣೆಗೆ ಹೋಗ್ತೀರೇನ್ರಿ? ನಿಮ್ಗೆ ಕಾಮನ್ ಸೆನ್ಸ್ ಇದೆಯೇನ್ರಿ ನಿಮಗೆ? ಅದಕ್ಕೆ ಕಣ್ರಿ ಅವ್ರಿಗೆ ಪಪ್ಪು ಗಿಪ್ಪು ಅಂತ ಹೇಳೋದು ನನಗೆ ಬೇಜಾರಾಗುತ್ತೆ ಆ ರೀತಿ ಮಾತಾಡೋದಕ್ಕೆ. But is being like that. ರಾಜಕಾರಣದ ಅರಿವಿಲ್ದಿದ್ದಂಗೆ ಬಿಹೇವ್ ಮಾಡಿ ನಿಮ್ಮ ಪಕ್ಷ ತೊಗೊಂಡೋಗಿ ಬಲಿ ಕೊಡ್ತಿದ್ದೀರಲ್ಲ. ನಿಮ್ಮ ಪಕ್ಷ ಬಲಿ ಕೊಟ್ಟು ಹಾಳಾಗೋಗ್ಲಿ, ನನಗೆ I am least bothered about Congress, but what about India democracy?
ಸರ್ವಾಧಿಕಾರಕ್ಕೆ ಹೋಗ್ತಾ ಇದ್ದೀವಿ, ಮೋಶ ಮೋದಿ ಅಂಡ್ ಶಾ ಇಡೀ ದೇಶವನ್ನು ಸರ್ವಾಧಿಕಾರಿ ಒಂದು ಇದಕ್ಕೆ ನಿಯಂತ್ರಣಕ್ಕೆ ಒಳಪಡಿಸ್ತಿದ್ದಾರೆ. All democratic institution is being tarnished, ನಾಶಪಡಿಸ್ತಾ ಇದ್ದಾರೆ. ಜುಡಿಷಿಯರಿ, ಮೀಡಿಯಾ ಎಲ್ಲವನ್ನು ಕೂಡ ಕಬಳಿಸಿ ಕೂತ್ಕೊಂಡಿದ್ದಾರೆ ಅವರು. ಆ ಸಂದರ್ಭದಲ್ಲಿ ನಿಮಗಿರುವ ಒಂದು ಸಾಮಾಜಿಕ ಜವಾಬ್ದಾರಿ ಏನು, ಹೊಣೆಗಾರಿಕೆ ಏನು? ಡೆಮೋಕ್ರಸಿ ಉಳಿಸೋದಕ್ಕೆ ಈ ಗ್ರ್ಯಾಂಡ್ ಓಲ್ಡ್ ಪಾರ್ಟಿ ಏನು ಮಾಡಬೇಕು ಅಂತ ಅರಿವಿಲ್ದಿದ್ದವರು ನೀವು ಯಾವ ಸೀಮೆ ನಾಯಕತ್ವ ನಿಮ್ಮದು? ಅದಕ್ಕೆ ನನಗೆ ಸಿಟ್ಟು ಬರೋದು. ನನಗೆ ನಿನ್ನಿಂದ ಸಿಟ್ಟು ಬಂದಿದೆ because of this. ನನಗೆ ನನ್ನ ದೇಶದ ಡೆಮೋಕ್ರಸಿ ಬಗ್ಗೆ ನನಗೆ ಪ್ರೀತಿ ಇದೆ. ಈ ಜನತಂತ್ರ ನಾಶ ಆಗ್ತಾ ಇದೆ. ಕಾಂಗ್ರೆಸ್ ದುರ್ಬಲಗೊಳ್ತು ಅಂತಂದರೆ ಡೆಮೋಕ್ರಸಿ ನಾಶ ಆಯಿತು ಅಂತ. ಅದು ಈ ಘಟನೆ ಭಾಳ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಅದರ ಜೊತೆಗೆ ನೆಕ್ಸ್ಟು ಛತ್ತೀಸ್ಗಢ ಮತ್ತು ರಾಜಸ್ಥಾನ ಕೂಡ ಬದಲಾವಣೆ ಇದೆಯಂತೆ. ಎಸ್, I think ಚುನಾವಣೆ ಬರ್ತಿದ್ದಾಗ ಒಂದೊಂದೇ ರಾಜ್ಯವನ್ನು ಕಳ್ಕೊಂಡು ಇವರು ಊರು ಬಿಟ್ಟು ಹೋಗ್ತಾರ ಗೊತ್ತಿಲ್ಲ.
ಪಂಜಾಬನ್ನು ಕೂಡ ಕಾಂಗ್ರೆಸ್ ಈಗ ಕಳ್ಕೊಳ್ಳುವ ಸಾಧ್ಯತೆಗಳೇ ಹೆಚ್ಚು ಅಂತ ಕಾಣಿಸ್ತಾ ಇವೆ. ಇಲ್ಲಿ ಏನಾಗಿತ್ತು ಅಂದರೆ, ಅಮರೀಂದರ್ ಸಿಂಗ್ ಅವರಿಗೆ ಬಿಟ್ಟುಕೊಡೋದಕ್ಕೆ ಇಷ್ಟ ಇರಲಿಲ್ಲ. ಅವರು ಕಡೆಯವರೆಗೂ ಒಂದು ಏನಾದರೂ ಒಂದು ಬೆಳವಣಿಗೆ ಆಗ್ಬೋದೇನೋ, ಹೊಸದೇನಾದ್ರು ಆಗ್ಬೋದೇನೋ ಅನ್ನುವ ನಿರೀಕ್ಷೆಯಲ್ಲಿ ಇದ್ದಂಗಿತ್ತು. ಆದರೂ ಕಡೆಗೂ ಅವಮಾನವನ್ನು ಸಹಿಸಲಾರದೆ ನಿನ್ನೆ ಅವರು ರಿಸೈನ್ ಮಾಡಿದ್ರು. ಅವರ ಮುಂದಿನ ನಡೆ ಹೇಗಿರ್ಬೋದು?
ಒಂದು, ಅವರ ಮುಂದಿನ ನಡೆ ಬಹುಮುಖ್ಯವಾಗಿ ಇಡೀ ಭಾರತ ರಾಜಕಾರಣದ ಮೇಲೆ ಗೌಡರೇ, it will have its impact ಅಂತ ನಂಬಿದ್ದೀನಿ. ಅದು ಯಾವ ರೀತಿ ಅಂದರೆ, ಒಂದು, ಇದು ಕೇವಲ ನಾನು ಹೇಳಿದಾಗ ಪಂಜಾಬ್ಗೆ ಮಾತ್ರ ಸೀಮಿತ ಆಗಲ್ಲ. ಈ ಕಾಂಗ್ರೆಸ್ ಪಕ್ಷ ತಮ್ಮ ರಾಜ್ಯದ ಬಲಿಷ್ಠ ನಾಯಕರನ್ನು ಬಲಿ ಕೊಡುವ ಒಂದು ಸುದೀರ್ಘವಾದ ಇತಿಹಾಸ ಈ ದೇಶದ ರಾಜಕಾರಣದಲ್ಲಿದೆ. ನೀವು ಕರ್ನಾಟಕ ಬಂದರೆ ದೇವರಾಜ ಅರಸುವಿಂದ ಪ್ರಾರಂಭ ಆಗಿ ಬಂಗಾರಪ್ಪನಿಂದ ಹಿಡಿದು ಎಲ್ಲ ಯಾವ ನಾಯಕ ಪ್ರಬಲ ಆಗ್ತಾರೋ ಅದನ್ನು ನಾಶಪಡಿಸುವಂಥದ್ದು ಕಾಂಗ್ರೆಸ್ ಮಾಡ್ತಾ ಬಂದಿತ್ತು. ಆದರೆ ಆ ಕಾಲಘಟ್ಟಕ್ಕೂ ಈ ಕಾಲಘಟ್ಟಕ್ಕೂ ವ್ಯತ್ಯಾಸ ಇದೆ. ಆಗ ಕಾಂಗ್ರೆಸ್ಸನ್ನು ಪ್ರಶ್ನಿಸುವಂಥ ಒಂದು ರಾಜಕೀಯ ಪಕ್ಷ ಇರಲಿಲ್ಲ. ಇವತ್ತಿನ ದಿನ BJPಯನ್ನು ಪ್ರಶ್ನಿಸುವಂಥ ರಾಜಕೀಯ ಪಕ್ಷ ಇಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಎಂಥ ಮೂರ್ಖರು ಈ ರಾಹುಲ್ ಗಾಂಧಿ ಆ್ಯಂಡ್ ಪ್ರಿಯಾಂಕಾ ಗಾಂಧಿ ಅಂದರೆ, ಏನೋ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೆ ನಾನು. ಇದು ಮೋದಿ ಅವರು ಗುಜರಾತ್ನಲ್ಲಿ ಮಾಡಿಲ್ವಾ, ನಾವು ಹಾಗೆ ಮಾಡ್ತೀವಿ ಅಂತ. ಇಡೀ BJPಯ ರಾಜಕಾರಣದಲ್ಲಿ ಮುಖ ಅಂದರೆ ನರೇಂದ್ರ ಮೋದಿಯವ್ರದ್ದು ಉಳಿದವ್ರದ್ದಲ್ಲ. ಆ ಕಾರಣಕ್ಕೆ ಯಾವ ಮುಖ ಬದಲಾದರೂ ಚೇಂಜ್ ಆಗಲ್ಲ. ಇಲ್ಲಿ ಕಾಂಗ್ರೆಸ್ನಲ್ಲಿ ಈ ಮುಖ ಮತ ತರುವಂಥ ಶಕ್ತಿ ಎಲ್ಲಿದೆ? ರಾಹುಲ್ ಗಾಂಧಿ ನೋಡಿ ಯಾರು ಜನ ವೋಟ್ ಹಾಕ್ತಾರೆ, ಪ್ರಿಯಾಂಕಾ ಗಾಂಧಿ ನೋಡ್ಕೊಂಡು ಯಾರು ವೋಟ್ ಹಾಕ್ತಾರೆ? ಸೋನಿಯಾ ಗಾಂಧಿ ಆಲ್ರೆಡಿ ಲಾಸ್, ವಯಸ್ಸಾಗಿದೆ ಅವಳಿಗೆ. ನಿಮಗೂ ಮುಖ ಇಲ್ಲ, ಗೆಲ್ಲುವ ಮುಖ ನಿಮ್ಮ ಹತ್ರ ಇಲ್ಲ. ಅಂಥ ಒಂದು ಸನ್ನಿವೇಶದಲ್ಲಿ ನಿಮಗೆ ಅಮರಿಂದರ್ ಸಿಂಗ್ ಅಂತವ್ರು ಬೇಕಾಗಿತ್ತು. ಈಗ ನೋಡಿ, ನೀವು ಕೇಳಿದ್ರೆ ಅಮರಿಂದರ್ ಸಿಂಗ್ ನೆಕ್ಸ್ಟ್ ಏನು ಮಾಡ್ತಾರೆ ಅಂತ, ಅವರು ಭಾಳ ಸ್ಪಷ್ಟವಾಗಿ ಒಂದೆರಡು ಮಾತುಗಳನ್ನು ಹೇಳಿದ್ದಾರೆ. ನನಗೆ ಅದು ಮುಂಬರುವ ಪಂಜಾಬ್ ಚುನಾವಣೆಯಲ್ಲಿ ಬಹಳ ಮುಖ್ಯವಾದ ಚುನಾವಣಾ ಇಶ್ಯೂ ಆಗುತ್ತೆ ಅಂತ ನಾನು ನಂಬಿದ್ದೇನೆ. ಅದು ಯಾವುದು? ಪಂಜಾಬ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿರುವ ನವಜೋತ್ ಸಿಂಗ್ ಸಿದ್ದು ಅವರ ಮೇಲಿರುವ ಆರೋಪಗಳು.
ಅದನ್ನೇ ಹೇಳ್ತಾರೆ ಅಮರೀಂದರ್ ಸಿಂಗ್ ಹೇಳ್ತಾರೆ. ಮೊದಲನೇದಾಗಿ ಆತನ ಸ್ಟ್ಯಾಂಡರ್ಡ್, ಡಬಲ್ ಸ್ಟ್ಯಾಂಡರ್ಡ್ ಅನ್ನೋದು. ಎರಡನೇದಾಗಿ ಆತ ಪಾಕಿಸ್ತಾನದ ಪರ ಅನ್ನೋದು. ಸೊ ಈ ಪಾಕಿಸ್ತಾನ ಪರ ಅನ್ನೋದೇನಿದೆ, ಇದು ಪ್ರಚಾರಕ್ಕೆ even Akali Dal, Shiromani Akali Dal will use that, no doubt about that. BJP ಅಂತ ಪವರ್ಫುಲ್ ಆಗಿಲ್ಲ ಪಂಜಾಬ್ನಲ್ಲಿ, ಬಟ್ ಸ್ಟಿಲ್ BJP ಇರುವ BJP ಅದನ್ನು ಬಳಸ್ಕೊಳ್ಳುತ್ತೆ. Aam Aadmi Party slowly growing in Punjab, it is also going to use this subject. ಇದು ಏನಿದೆ, ಇದು ಕಾಂಗ್ರೆಸ್ಸಿಗೆ ಬಹು ದೊಡ್ಡ ಹೊಡೆತ ಆಗುತ್ತೆ. This one part. ಒಂದು ಇಶ್ಯೂವನ್ನು ಚುನಾವಣೆಯ ಮುನ್ನಾ ದಿನ, ಜನವರಿಲಿ ಚುನಾವಣೆ ಬರಬೇಕು, ಒಂದು ಇಶ್ಯೂವನ್ನು ನೀವು ಕೊಡ್ತಾ ಇದ್ದೀರಿ ವಿರೋಧ ಪಕ್ಷಗಳಿಗೆ, that is one thing. ಎರಡನೇದು, Amarinder Singh is a so shrewd politician, he can play his game. I don't think he's going to join a BJP or any other party. He don't do that. Is not like. But the thing is, most probably ಅವರು ಒಂದು ರೀಜನಲ್ ಔಟ್ಫಿಟ್ಟನ್ನು ಮಾಡ್ಬೋದು, ನಾನು ನಂಬಿರುವ ಹಾಗೆ. ಅದನ್ನು ಅವರು ಮಾಡಿದರೆ ಎಸ್, ಕಾಂಗ್ರೆಸ್ will lose. ಅದು ಶಿರೋಮಣಿ ಅಕಾಲಿದಳಕ್ಕೆ ಹೆಲ್ಪ್ ಆಗುತ್ತೆ. ಶಿರೋಮಣಿ ಅಕಾಲಿದಳ ನೆಲ ಕಚ್ಚಿದರೂ ಕೂಡ ಇತ್ತೀಚಿನ ತಿಂಗಳುಗಳಲ್ಲಿ, ಫಾರ್ ಎಕ್ಸಾಂಪಲ್, ಅವರು BJPಯನ್ನು ಬಿಟ್ಟು ಬಂದಿದ್ದು, ರೈತ ಚಳವಳಿಗೆ ಬೆಂಬಲ ಕೊಟ್ಟಿದ್ದು ಅಲ್ವಾ, ದೆಹಲಿಯಲ್ಲಿ ನಿನ್ನೆ ಮೊನ್ನೆ ರೈತ ಚಳವಳಿ ಮಾಡಿದ್ದು, ರೈತರ ಚಳವಳಿಯ ಜೊತೆ ಗುರುತಿಸಿಕೊಳ್ತಾ Shiromani Akali Dal is getting its strength back. So ಅದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಈಗ ಅದು BJP ಜೊತೆ ಇಲ್ಲ, BJP ಅದರಿಂದ BJPಯ ವಿರುದ್ಧ ಇರುವ ಇಶ್ಯೂಗಳೇನಿವೆ ಅದು ಇವ್ರಿಗೆ ಹೆಲ್ಪ್ ಆಗೋ ಚಾನ್ಸಸ್ ಇರುತ್ತೆ. ಒಂದು, Congress is losing its ground. Amarinder Singh ಹೋಗೋದು ಅತಿ ದೊಡ್ಡ ಹೊಡೆತ ಕಾಂಗ್ರೆಸ್ಸಿಗೆ. ಸೊ ಇದೆಲ್ಲ ನನಗನ್ನಿಸುವ ಹಾಗೆ ಶಿರೋಮಣಿ ಅಕಾಲಿದಳ ಪ್ಲಸ್ ಪಾಯಿಂಟ್. ಇದರ ನಡುವೆ ಆಮ್ ಆದ್ಮಿ ಪಾರ್ಟಿ, ಕಳೆದ ಚುನಾವಣೆ ಸಂದರ್ಭದಲ್ಲಿ Aam Aadmi Party was grow ಆಗ್ತಾ ಇತ್ತು. ಅದು ಇವತ್ತು ಬಂದಿರುವ ವರದಿಗಳ ಪ್ರಕಾರ, ನಾನು ಮಾತನಾಡಿರುವ ರಾಜಕೀಯ ವಿಶ್ಲೇಷಕರು ದೆಹಲಿಯಲ್ಲೋ ಪ್ರಕಾರ ಎಲ್ಲ ಚಾನ್ಸು ಇದೆ ಆಮ್ ಆದ್ಮಿ ಪಕ್ಷಕ್ಕೆ ಅಂತ. ಸೊ ಆಮ್ ಆದ್ಮಿ ಪಕ್ಷಕ್ಕೆ ಇದು ಇಂಡೈರೆಕ್ಟ್ಲಿ ಹೆಲ್ಪ್ ಕೂಡ ಆಗ್ಬೋದು. ಅಲ್ಟಿಮೇಟ್ಲಿ ಗೌಡ್ರೆ, I will tell you, Congress will suffer. ಈ ಇಬ್ಬರು ಯುವ ಕುಡಿಗಳೇನಿದ್ದಾರೆ, ಅವರು ಭಾರತೀಯ ರಾಜಕಾರಣದ ಅರಿವಿಲ್ಲದಿದ್ದರೆ, ಇತಿಹಾಸದ ಅರಿವಿಲ್ಲದಿದ್ದರೆ, ಮತ್ತು ನಿಮಗೆ ನಿಮ್ಮ ವಿರೋಧಿಗಳ ಶಕ್ತಿ ಗೊತ್ತಿರಬೇಕು. ಯಾವನೇ ಯುದ್ಧ ಮಾಡೋವನಿಗೆ ನನ್ನ ವಿರೋಧಿಯ ಶಕ್ತಿ ಅಥವಾ ಗುಣ ದೌರ್ಬಲ್ಯದ ಅರಿವಿರಬೇಕು. ನೀವು ಭ್ರಮೆಯಲ್ಲಿ ಬದುಕಕ್ಕಾಗಲ್ಲ. ರಾಹುಲ್ ಗಾಂಧಿ ಆ್ಯಂಡ್ ಪ್ರಿಯಾಂಕಾ, ಹೌದು ನನ್ನ ಅಪ್ಪ ಪ್ರಧಾನಿ ಆಗಿದ್ದ, ನನ್ನ ಅಜ್ಜಿ ಪ್ರಧಾನಿ ಆಗಿದ್ದರು, ನಮ್ಮದು ಕಾಂಗ್ರೆಸ್ ಪಕ್ಷ ಗ್ರ್ಯಾಂಡ್ ಓಲ್ಡ್ ಪಾರ್ಟಿ ಮಾಡಿದ್ದೀವಿ ಅಂತ ಭಜನೆ ಮಾಡ್ತಾ ಕೂತ್ರೆ ಅಧಿಕಾರದಲ್ಲಿ ಬರಲ್ಲ. ಅದು ಮಾಡಿದ್ದು ಮುಗಿದೋಯ್ತು. ಇವತ್ತೇನು ಮಾಡ್ತೀರಿ? ಪಾಲಿಟಿಕ್ಸ್ ಅಂದರೆ ವರ್ತಮಾನ, ಇವತ್ತಿನ ಇಶ್ಯೂಸನ್ನು ನೀವು ಹೇಗೆ ಎದುರಿಸ್ತೀರಿ? ಇವತ್ತು ನೀವು BJPಯನ್ನು ಎದುರಿಸೋದಕ್ಕೆ ನಿಮ್ಮ ಹತ್ರ ಯಾವ ಅಸ್ತ್ರ ಇದೆ? You will have to plan like that. ನಿಮಗೆ ಆ ಪ್ಲ್ಯಾನ್ ಇಲ್ದಿದ್ದರೆ, ಆ ಆಲೋಚನೆ ಇಲ್ದಿದ್ದರೆ, ಆ ಬೌದ್ಧಿಕತೆ ಇಲ್ದಿದ್ದರೆ, ಆ ವೈಚಾರಿಕ ಶಕ್ತಿ ಇಲ್ದಿದ್ದರೆ ನೀವು ಕಾಂಗ್ರೆಸ್ಸನ್ನು ತೆಗೆದುಕೊಂಡು ಹೋಗಿ ಚಿರಂಡಿಗೆ ಹಾಕ್ತೀರಿ. I will tell you, that is what ಇವರಿಬ್ಬರು ಮಾಡ್ತಾರೆ. ಆದ್ದರಿಂದ ಒಟ್ಟಾರೆ ಇಂಡಿಯಾದ ರಾಜಕಾರಣದಲ್ಲಿ ನಾನು ನಿಮ್ಗೆ ಹೇಳಿದೆ, ಈಗ ನೆಕ್ಸ್ಟ್ ಮೋಸ್ಟ್ ವೆಲಿ ರಾಜಸ್ಥಾನದಲ್ಲಿ ಬರುತ್ತೆ. Chhattisgarh and Rajasthan is the next two states Congress is going to change their leadership. So ರಾಜಸ್ಥಾನದಲ್ಲಿ ಭಾಳ ಸೀರಿಯಸ್ ಆದ ಪ್ರಾಬ್ಲಮ್ ಇದೆ. ಈಗ ರಾಜಸ್ಥಾನದ ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಲ್ವಾ? ಅಲ್ಲಿ ಒಬ್ಬರು ಕೂಡಿಸಿದ್ದಾರೆ, ಅವ್ರು ಏನು ಮಾಡೋಕ್ಕೂ ಆಗ್ತಾ ಇಲ್ಲ. Sachin Pilot is waiting in the wings. So there is a serious problem. ಛತ್ತೀಸ್ಗಢನೂ ಹಾಗೆಯೇ. ಇದಕ್ಕೆ ಕೈ ಹಾಕಕ್ಕೆ ಹೋದರೆ ಹುತ್ತಕ್ಕೆ ಕೈ ಹಾಕದಂತೆ ಹಾವು ಎಲ್ಲಿ ಕಚ್ಚುತ್ತೋ ಗೊತ್ತಿಲ್ಲ. ಬಟ್ ಆ ಸಿಚುವೇಶನಿಗೆ ಕಾಂಗ್ರೆಸ್ ಹೋಗಿದೆ. ಯಾಕೆಂದರೆ ಕಾಂಗ್ರೆಸ್ಸು ಕಳೆದ 1.5 ವರ್ಷದಿಂದ ಒಂದು ಫುಲ್ ಟೈಮ್ ಅಧ್ಯಕ್ಷರನ್ನ ಮಾಡೋ ಯೋಗ್ಯತೆ ಇವರಿಗಿಲ್ಲ ಅಂತಂದರೆ, 1.5 ವರ್ಷ ಆಯಿತು ಒಂದು ಫುಲ್ ಟೈಮ್ ಅಧ್ಯಕ್ಷ ಇಲ್ಲ ಒಂದು ರಾಜಕೀಯ ಪಕ್ಷಕ್ಕೆ ಅಂತಂದರೆ ಯಾವ ಸೀಮೆ ರಾಜಕೀಯ ಪಕ್ಷ ಇದು? ನೀವು ನಿಮ್ಗೆ ಸುಖ ಬೇಕೋ ಜವಾಬ್ದಾರಿಯನ್ನು ಹೊಸ್ಕೋಬೇಕಲ್ವಾ? ನನಗೆ ಜವಾಬ್ದಾರಿ ಬೇಡ, ಸುಖ ಪಡ್ತೀನಿ ಅಂತಂದರೆ Rahul Gandhi and company they are going to lose. ಹೊಣೆಗಾರಿಕೆಯನ್ನು ಹೊತ್ತುಕೊಳ್ಳೋದಕ್ಕೊಂದು ಆತ್ಮಶಕ್ತಿ ಬೇಕು, ಒಂದು ಬದ್ಧತೆ ಬೇಕು, ಒಂದು ಕಮಿಟ್ಮೆಂಟ್ ಬೇಕು. Yes, I am ready to take it, I will do it, I will fight it ಅಂತ. ಅದು ಯಾವುದೂ ಇಲ್ಲ. ಬೇಜಾರಾದರೆ ಇಟ್ಲಿಗೆ ಹೋಗ್ತೀರಿ, ವಾಪಸ್ ಬರ್ತೀರಿ ಯಾವತ್ತೋ ಒಂದು ದಿವಸ ರಜಾ ಮುಗಿಸ್ಕೊಂಡು. ಇಲ್ಲಿ ಕಟ್ಕೊಂಡು 4 ಜನ ಆ KC Venugopal type ಒಂದು 2-3 ಜನ ಯೂಸ್ಲೆಸ್ ಫೆಲೋಸ್ ಅಕ್ಕಪಕ್ಕ ಇಟ್ಕೊಬಿಟ್ಟು ರಾಜಕಾರಣ ಮಾಡ್ತಿರಲ್ಲ ನೀವು. ಅದನ್ನು ಮಾಡೋ ಮೂಲಕ ಇವತ್ತು ಅಮರೇಂದ್ರ ಸಿಂಗ್ ಮಾಡುವ ಮೂಲಕ ನೀವೇನು ಪಂಜಾಬನ್ನು ಕಳ್ಕೊಳ್ಳೋದಕ್ಕೆ ಹೊರಟಿದ್ದೀರಿ. ಇದು ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ, that much ಆಗುತ್ತೆ.
ಇಲ್ಲಿ ಹಾಸ್ಯಾಸ್ಪದ ಸಂಗತಿಯಾಗಿ ಕಾಣಿಸ್ತಾ ಇರೋದೇ ತುಂಬ ದುಷ್ಕಾಳದ ದಿನಗಳನ್ನು ಕಾಣ್ತಾ ಇರುವಂಥದ್ದು ಕಾಂಗ್ರೆಸ್ ಪಕ್ಷ ಇವತ್ತು. ಆದರೂ ಕೂಡ ಜೀ ಹುಜೂರ್ಗಳ ಪಡೆ ಏನಿದೆಯಲ್ಲ ಅದು ಮತ್ತೆ ಮತ್ತೆ ಸೋನಿಯಾ ಸುತ್ತಲೇ ಈಗ ಕಾಂಗ್ರೆಸ್ಗೆ ಬೇಗ ಇವರು ಅಧ್ಯಕ್ಷತೆ ವಹಿಸ್ಕೋಬೇಕು ರಾಹುಲ್ ಗಾಂಧಿ ಅಂತ ಮತ್ತೆ ನಿನ್ನೆಯಿಂದ ಮತ್ತೆ ಶುರುವಾಗಿದೆ. ಶಶಿ ತರೂರ್ ಅಂತವರು ಕಳೆದ ಸಲ 20 ಜನರು ಏನಿದ್ರಲ್ಲ ಹೊಸ ಬದಲಾವಣೆ ಆಗಬೇಕು ಅಂಥವರು ಕೂಡ ರಾಹುಲ್ ಗಾಂಧಿ ಅಧ್ಯಕ್ಷತೆ ವಹಿಸ್ಕೊಳ್ಳೋದಾದರೆ ಬೇಗ ವಹಿಸ್ಕೊಳ್ಳಿ ಅಂತ ಹೇಳೋಕೆ ಶುರು ಮಾಡಿರೋದು ಏನಿದು?
ಅಲ್ಲಲ್ಲ, ಒಂದು ನೀವೇನೋ ಈ 21 ಜನ ಕಪಿಲ್ ಸಿಬ್ಬಾಲ್ ನೇತೃತ್ವದಲ್ಲಿ ಏನು ಮಾಡಿದ್ರು ಅದು ಭಾಳ ಆಗಬೇಕಾದ್ದಾಯಿತು ಕೆಲಸ ಇತ್ತು, ಅದಾಗಬೇಕಾಗಿತ್ತು. ಅವರು ಹೇಳಿದ್ದು ಈ ನೆಹರು ಕುಟುಂಬದ ಕ್ಲಚಸ್ಸಿಂದ ಹೊರಬರಬೇಕು ಮತ್ತು ಎನಿ ಗಿವನ್ ಸರ್ಕಮ್ಸ್ಟಾನ್ಸಸ್ಸಲ್ಲಿ ಹೊಸ ನಾಯಕತ್ವ ಉದಯ ಆಗಬೇಕು. ಯಾಕಂದರೆ ನೆಹರು ಕುಟುಂಬಕ್ಕೆ ಮತ ತರುವ ಶಕ್ತಿ ಇವತ್ತಿನ ದಿನ ಉಳ್ಕೊಂಡಿಲ್ಲ ಅಂತ. The last ನೀವು ಯಾರ್ದೋ ಹೆಸರು ಇವತ್ತಿನ ಜನ್ರೇಷನ್ಗೆ ನಿಮ್ಮ ನೆಹರು ಅಂದರೆ ಯಾರೂ ಗೊತ್ತಿಲ್ಲ ಕಣ್ರಿ. ಅದ್ರ ಜೊತೆಗೆ ನೆಹರು ಹೆಸರನ್ನು ಪೂರ್ಣ ಈ BJP company ಹಾಳು ಮಾಡಾಕ್ಬಿಟ್ಟಿದ್ದಾರೆ. ಇಂದಿರಾ ಗಾಂಧಿ ಬಡವರಿಗೆ ಏನು ಮಾಡಿದ್ರು ಅಂದರೆ ಇಂದಿರಾ ಗಾಂಧಿ ಹೆಸರು ಗೊತ್ತಿಲ್ಲ. ಈ ಜನ್ರೇಷನ್ಗಳು, ಇದು ವಿಶ್ವದಲ್ಲೇ ಭಾರತ ಅತಿ ಯಂಗ್ ಕಂಟ್ರಿ ಅಂತ, ಅತಿ ಹೆಚ್ಚು ಯುವಕರಿರುವುದು. ಯುವಕರ ಜೊತೆ ನೀವು ಕನೆಕ್ಟ್ ಆಗಬೇಕು ಅಲ್ವಾ? ನೀವು ಯುವಕರ ಜೊತೆ ಕನೆಕ್ಟ್ ಆದರೆ ಯಾವ ವಿಚಾರದಲ್ಲೂ ಕೂಡ ಯುವಕರ ಎಸ್ಪಿರೇಷನ್ಸ್ ಏನಿದೆ ಅದಕ್ಕೆ ನಿಮಗೆ ನೀವು ಯಾವ ರೀತಿ ನೀವು ಸ್ಪಂದಿಸ್ತೀರಿ ಅನ್ನೋದು ಅದು ಇವ್ರಿಗೆ ಸಾಧ್ಯ ಆಗ್ತಾಯಿಲ್ಲ. ಹಳೆ ಹೆಸರುಗಳು ಓಡ್ತಾರಲ್ಲ, ಅದ್ರ ಜೊತೆಗೆ ಇಮೇಜ್ ಏನಿದೆ, ನಾನು ಭಾಳ ಸಂದರ್ಭ ಹೇಳ್ತಿರ್ತೀನಿ, ರಾಜಕೀಯದಲ್ಲಿ ಇಮೇಜ್ ಅನ್ನೋದು ಹೇಗೆ ಮುಖ್ಯ ಅಂತಂದರೆ ನಾನು ಹಲವರಿಗೆ ಹೇಳಿದ್ದೀನಿ ಇದು ಮಾತನ್ನು. ಇವನ್ ಯಡಿಯೂರಪ್ಪರಿಗೂ ಒಂದು ಸಲ ಹೇಳಿದ್ದೆ, ಸಿದ್ದರಾಮಯ್ಯಗೆ ಹೇಳಿದ್ದೆ. ಏನು ಅಂದರೆ, ನೀವು ರಾಜಕೀಯದಲ್ಲಿ ನೀವು ಹೇಗಿದ್ದೀರಿ ಅನ್ನೋದು ಮುಖ್ಯ ಅಲ್ಲ, ನೀವು ಹೇಗಿದ್ದೀರಿ ಎಂದು ಜನ ಪರಿಗಣಿಸ್ತಾರೆ ಅನ್ನೋದು ಭಾಳ ಮುಖ್ಯ. That is called image. ನೀವು ಕಳ್ಳರಾಗಿರಿ ಸುಳ್ರಾಗಿರಿ, ಜನ ನಿಮ್ಮನ್ನು ಕಳ್ಳರು ಸುಳ್ರು ಅಂದ್ಕೊಂಡ್ರೆ ಪ್ರಾಬ್ಲಮ್, ಜನ ಯೋಗ್ಯ ಅಂದ್ಕೊಂಡ್ರೆ ಓಕೆ, ನೋ ಪ್ರಾಬ್ಲಮ್. ನೀವು ವೈಯಕ್ತಿಕವಾಗಿನ ಅಂದರೆ that is called an image. ಆ ಇಮೇಜನ್ನು ರಾಹುಲ್ ಗಾಂಧಿ ಕಳೆದುಕೊಂಡಿದ್ದಾರೆ because of his behaviour. ಇನ್ನೊಂದು, ಮತ್ತು ದೇಶವನ್ನು ಅರ್ಥ ಮಾಡಿಕೊಳ್ಳೋದಕ್ಕೆ ಇವ್ರಿಗೆ ಸಾಧ್ಯ ಆಗ್ತಾಯಿಲ್ಲ.
ಚಂದ್ರಶೇಖರ್ ಮಾಡಿದರು. ಏನೋ ನೀವು ಇಡೀ ಭಾರತ ಯಾತ್ರೆ ಮಾಡಿದರು ಅವರು. ಅದ್ರ ಮೊದಲು ಇಂದಿರಾ ಗಾಂಧಿಗಿತ್ತು, ಅವರು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಅಂಥ ಜನರ ಜೊತೆ ಸುತ್ತಿದ್ರು. ನಾನು ಕಾಂಗ್ರೆಸ್ರಿಗೆ ಯಾರಿಗೂ ಹೇಳಿದೆ, ಆ ರಾಹುಲ್ ಗಾಂಧಿಗೆ ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿಗೆ ಪ್ರವಾಸ ಮಾಡೋದು ಕೇಳಿ, ನೀವು ಇಂಡಿಯಾವನ್ನು ಅರ್ಥ ಮಾಡ್ಕೊಂಡ್ರೆ, ನೀನು ನಡೆದಾಡಿ ನೀವು ಇಂಡಿಯಾದಲ್ಲಿ, ಪೀಪಲ್ will understand you, ಅವ್ರ ಜೊತೆ ಒಂದು ಕಮ್ಯುನಿಕೇಷನ್ ಬೆಳೆಯುತ್ತೆ ಅಂತ. ಅಂಥದ್ದೆಲ್ಲ ಮಾಡಲ್ಲ ಇವರು. ಸುಮ್ಮನೆ ನೀವು ವಿಮಾನದಲ್ಲಿ ಹಾರ್ಕೊಂಡು ವಿದೇಶಗಳಿಗೆ ಹೋಗ್ಕೊಂಡು ಬಂದುಬಿಟ್ಟು ಭಾಷಣ ಹೊಡೆದ್ರಾಗಲ್ಲ ಇವತ್ತು. ಯಾಕಂದರೆ ನ್ಯಾಷನಲಿಸಮ್ಮು, ದೇಶೀಯತೆ ಇದೆಲ್ಲ ಅಪವ್ಯಾಖ್ಯಾನಕ್ಕೆ ಒಳಗೊಂಡ್ರೂ ಕೂಡ ಅದು ಮತ ತರುವುದಾಗಿದೆ ಅಂತ. ಮತ ತರ್ತವೆ. ಕಾಂಗ್ರೆಸ್ ಮತ ತರುವುದಕ್ಕೆ ಏನು ಮಾಡಬೇಕು ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಈ ನೆವರ್ ಅಂಡರ್ಸ್ಟ್ಯಾಂಡ್. ಅವರು ಇವರು ಅಂದ್ಕೋತಾ ಇರೋದೇನು ಅಂದರೆ, ಒಂದು ದಿವಸ BJP ಬಗ್ಗೆ ಬೇಜಾರಾಗುತ್ತೆ ಕಣ್ರಿ ಜನರಿಗೆ, ಅವ್ರನ್ನ ಎದ್ದು ಒದ್ದು ಹಾಕಿದ್ರೆ ಯಾರು ನಮ್ಮನ್ನೇ ಕರೀತಾರೆ ಅಂತ. ಈ ರೀತಿಯ ಅಪ್ರೋಚ್ಗಳು ಕಾಂಗ್ರೆಸ್ ಪಕ್ಷಕ್ಕೆ ಮಾರಕ ಆಗಿದೆ. ಸೊ ಅದರ ಎಲ್ಲ ಲಕ್ಷಣಕ್ಕೆ ಈಗಲಾದ್ರೂ ಒಂದು what I believe, Congress ಎಚ್ಚೆತ್ಕೊಳ್ಬೇಕು, ನೆಹರು ಕುಟುಂಬದಿಂದ ಹೊರಗೆ ಬರಬೇಕು, ಒಂದು ಹೊಸ ನಾಯಕತ್ವ ಉದ್ಭವ ಆಗಬೇಕು, ಅದು ಹೋರಾಟದ ನೆಲೆಯಲ್ಲಿ ಸಿದ್ಧಗೊಳ್ಬೇಕು, ಜನರನ್ನು ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಒಂದು ಜನರಾಜಕಾರಣ ಬೇಕು ಅಂತ. ಕಾಂಗ್ರೆಸ್ಸು ಸ್ವಾತಂತ್ರ್ಯ ಚಳವಳಿಯಲ್ಲಿ ಜನರಾಜಕಾರಣದ ಮೂಲಕ ಬಂದಿದ್ದಲ್ವ, ಅದು ಇತ್ತೀಚಿನ ಜನರಾಜಕಾರಣದಿಂದ ಅದು ಪಂಚತಾರಾ ರಾಜಕಾರಣಕ್ಕೆ ಬಂದು ತಲುಪಿದೆ. ಜನರ ನಡುವೆ ಓಡಾಡ್ತಿದ್ದ ನಾಯಕರು ಇವತ್ತು ಹೆಲಿಕಾಪ್ಟರ್ನಲ್ಲಿ, ಪ್ರೈವೇಟ್ ಹೆಲಿಕಾಪ್ಟರ್ನಲ್ಲೇ ಓಡಾಡ್ತಾರೆ. ಜನರನ್ನು ಆಕಾಶದಲ್ಲೇ ಹಾರೋದವರು, ನೆಲದ ಮೇಲೆ ನಡೆಯಲ್ಲ. ಕಾಂಗ್ರೆಸ್ ನಾಯಕರು ನೆಲದ ಮೇಲೆ ನಡೆಯುವುದನ್ನು ಪ್ರಾರಂಭಿಸಬೇಕು. ಆವಾಗ ಯಾವಾಗ ನೆಲದ ಮೇಲೆ ನಡೆಯೋದನ್ನು ಪ್ರಾರಂಭಿಸ್ತಾರೆ, ಜನರ ಜೊತೆ ಒಂದು ಸಂವಾದ ಮತ್ತು ಒಂದು ಸಂವಹನ ಪ್ರಾರಂಭ ಆಗುತ್ತೆ. ಅದು ಇವತ್ತಿನ ದಿನ ಆಗಲೇಬೇಕಾಗಿದೆ ಅಂತ ನನಗನ್ಸುತ್ತೆ.
ಸರ್ವಾಧಿಕಾರಿ ಧೋರಣೆಯೊಂದು ಆಳ್ತಾ ಇರುವ, ತಾಂಡವವಾಡುತ್ತಿರುವ ಇವತ್ತಿನ ಹೊತ್ತಲ್ಲಿ ದೇಶ ಬಹುದೊಡ್ಡ ಬಿಕ್ಕಟ್ಟನ್ನು ಎದುರಿಸ್ತಾ ಇದೆ. ಕಾಂಗ್ರೆಸ್ ಒಂದು ಶಕ್ತಿಯುತ ಪ್ರತಿಪಕ್ಷ ಆಗಬೇಕಿತ್ತು, ಪ್ರಬಲ ಆಗಬೇಕಿತ್ತು, ಆದರೆ ಅದು ಆಗೋದಿಲ್ಲ ಅನ್ನೋದೇ ದೊಡ್ಡ ವಿಷಾದ ಸಂಗತಿ ಅಂತ ಹೇಳ್ತಾ ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದ.
ತಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ನಾವು ಮತ್ತೆ ಬರ್ತೀವಿ. ಒಂದು ಕಾಂಗ್ರೆಸ್ ನನಗೆ ಬಹಳ ಮುಖ್ಯವಾಗುವುದು ಏಕೆ ಅಂತಂದರೆ, ನಾನು ಮೊದಲು ಹೇಳಿದಾಗೆ ಈ ದೇಶದ ಜನತಂತ್ರ ನನಗೆ ಬಹಳ ಮುಖ್ಯ. ಯಾಕೆಂದರೆ ಈ ದೇಶ ನನಗೆ ಬಹಳ ಮುಖ್ಯ. ಜನತಂತ್ರ ಅಂತಂದರೆ ಪ್ರಬಲವಾದ ಪ್ರತಿಪಕ್ಷ ಇರಬೇಕು, ಅಧಿಕಾರ ಬದಲಾಗ್ತಾ ಇರಬೇಕು. ಅದಿಲ್ಲದಿದ್ದರೆ ಆಡಳಿತ ಪಕ್ಷ ಸರ್ವಾಧಿಕಾರಿ ಆಗುತ್ತೆ. ಇವತ್ತು ನನಗೆ ಕಾಣ್ತಾ ಇರೋದು ದಿನದಿಂದ ದಿನಕ್ಕೆ ಮೋದಿ ಮತ್ತು ಶಾ ಏನಿದ್ದಾರೆ, ಮೋಶ ಅಂತ ಕರಿತೀನಿ, ಮೋಸ ಆಗ್ತಾ ಇದೆ. ಮೋಶರಿಂದ ಅವರು ಹೆಚ್ಚು ಸರ್ವಾಧಿಕಾರಿ ಆಗ್ತಿದ್ದಾರೆ, ಜನತಂತ್ರ ಸಾಯ್ತಾ ಇದೆ, ಆಲ್ ಡೆಮೊಕ್ರೆಟಿಕ್ ಇನ್ಸ್ಟಿಟ್ಯೂಷನ್ಸ್ಗೆ ವಿಷ ಹಾಕಲಾಗಿದೆ. ಈ ಸಿಚುವೇಷನ್ನಲ್ಲಿ ಕಾಂಗ್ರೆಸ್ಗೆ ಮತ್ತೆ ಜೀವ ಬರಬೇಕು. ಇದರ ಬಗ್ಗೆ ಯೋಚನೆ ಮಾಡುವ ಶಕ್ತಿಯನ್ನು ರಾಹುಲ್ ಗಾಂಧಿಯವರಿಗೆ ಹಾಗೂ ಅವರ ಅಕ್ಕನವರಿಗೆ ಪ್ರಿಯಾಂಕಾ ಗಾಂಧಿಯವರಿಗೆ ಆ ದೇವರು ಕರುಣಿಸಲಿ ಅಂತ ಆಶಿಸ್ತಾ ಇವತ್ತಿನ ಚರ್ಚೆಯನ್ನು ಮುಗಿಸ್ತೀವಿ. ಮತ್ತೆ ನಾನು ಗೌಡರು ನಾಳೆ ಬರ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.